ಬೇಡಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು.
ಒಬ್ಬ ಆಧುನಿಕ ನಮ್ಮ ಕನ್ನಡದ ವಿದ್ವಾಂಸರು ಏನ್ ಹೇಳ್ತಾರೆ ಅಂದ್ರೆ, ಮನುಷ್ಯ ಪ್ರಯತ್ನ ಮಾಡಿದ್ರೆ ಏನಾದರೂ ಆಗಬಹುದು, ಏನಾದರೂ ಆಗಬಹುದು ಅಂದ್ರೆ ಪ್ರಯತ್ನ ಮಾಡಿದರೆ ಶಿವನೇ ಆಗಬಹುದು. ಅವರು ಹೇಳ್ತಾರೆ, ನಾವು ಪ್ರಯತ್ನ ಮಾಡಿದರೆ ಶಿವನಾಗಬಹುದು, ಬಸವನಾಗಲು ಬಾರದು ಅಂತ ಹೇಳ್ತಾರೆ. ಅಂದ್ರೆ ಬಸವಣ್ಣನವರ ವ್ಯಕ್ತಿತ್ವ ಎಂಥದ್ದು ಅನ್ನೋದನ್ನ ನಾವು ಗಮನಿಸಬೇಕು. ಅಂಥ ಒಂದು ಸ್ವತಂತ್ರ ಭಾರತದ ಮೊಟ್ಟ ಮೊದಲ ವಿಚಾರವಾದಿ ಯಾರಾದರೂ ಇದ್ರೆ ಅವರು ಬಸವಣ್ಣನವರು ಅಂಥೇಳಿ ಆರ್ಥರ್ ಮೈಲ್ಸ್ ಅನ್ನುವಂಥ ಒಬ್ಬ ಪಾಶ್ಚಾತ್ಯ ತತ್ವಜ್ಞಾನಿ ಹೇಳ್ತಾನೆ. ಈ ಒಂದು ಹಿನ್ನೆಲೆಯಲ್ಲಿ ಬಸವಣ್ಣವರು ಇಂಥ ಒಂದು ಅಭೂತಪೂರ್ವವಾಗಿರುವಂಥ ಒಂದು ಕಾರ್ಯವನ್ನು ಮಾಡಿದರು. ಅವರ ವ್ಯಕ್ತಿತ್ವವೇ ಅದು ಅದ್ಭುತವಾಗಿತ್ತು ಅನ್ನೋದನ್ನು ನಾವು ಗಮನಿಸಬೇಕು. ಈ ಒಂದು ಹಿನ್ನೆಲೆಯಲ್ಲಿ ಅವರು ತಮ್ಮ ಒಂದು ಅದ್ಭುತವಾಗಿರುವಂಥ ವ್ಯಕ್ತಿತ್ವದಿಂದ ಸಮಾಜದಲ್ಲಿ ಸಮಾನತೆಯನ್ನು ತರುವಂಥ ಕೆಲಸ ಮಾಡಿದರು. ಎಲ್ಲರನ್ನೂ ತಮ್ಮವರು ಅಂತ ಹೇಳಿ ಅಪ್ಪಿಕೊಳ್ಳುವಂಥ ಒಂದು ಕೆಲಸವನ್ನು ಮಾಡಿದರು. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವವರೇ ಕುಲಜರು ಅಂತ ಹೇಳಿದರು. ನಾವು ಜಾತಿ ಜಾತಿ, ನಮ್ಮ ಜಾತಿ ಶ್ರೇಷ್ಠ, ನಮ್ಮ ಜಾತಿ ಶ್ರೇಷ್ಠ ಅಂತ ಹೇಳಿ ಏನು ನಾವು ಬಡದಾಡ್ತಾ ಇದ್ದೀವಲ್ಲ, ನಾವು ಯಾರೂ ಶ್ರೇಷ್ಠರಲ್ಲ, ಯಾರು ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾರಲ್ಲ ಅವರೇ ಶ್ರೇಷ್ಠ ಜಾತಿಯವರು ಅಂತ ಹೇಳಿ ಪರಿಭಾಷೆಯನ್ನು ಬರೆದಿರುವಂಥವರು ಧರ್ಮಗುರು ಬಸವಣ್ಣನವರು. ಈ ಒಂದು ಹಿನ್ನೆಲೆಯಲ್ಲಿ ಬಸವಣ್ಣನವರು ಎಲ್ಲರಿಗೂ ಲೇಸನ್ನೇ ಬಯಸುವಂಥ ಒಂದು ವಿಶೇಷವಾಗಿರುವಂಥ ಸಂದೇಶವನ್ನು ನೀಡಿದರು. ಸಮಾನತೆ ಒಂದು ತತ್ವವನ್ನು ಸಾರಿದರು. ಅದರ ಜೊತೆಗೆ ಕಾಯಕ ಸಿದ್ಧಾಂತ, ಯಾವುದೇ ಒಂದು ದೇಶ ಅಭಿವೃದ್ಧಿಯನ್ನು ಹೊಂದಬೇಕಾಗಿದ್ರೆ, ಯಾವುದೇ ಒಂದು ದೇಶ ಸಮೃದ್ಧವಾಗಿ ಬೆಳಿಬೇಕಾಗಿದ್ರೆ ಕಾಯಕ ತತ್ವ ಬಹಳ ಅಮೂಲ್ಯವಾಗಿರುವಂಥದ್ದು ನೆನಪಿನಾಗ ಇಟ್ಕೊಳ್ರಿ. ಕಾಯಕ ಅಂದ್ರೆ ಅದು ಸತ್ಯಶುದ್ಧವಾಗಿರಬೇಕು, ಪ್ರಾಮಾಣಿಕವಾಗಿರಬೇಕು. ಅದನ್ನು ಒಂದು ನಿಬಂಧನೆಯನ್ನ ಹೇಳ್ತಾರೆ. ಅಂದ್ರೆ ಪ್ರತಿಯೊಬ್ಬ ಮನುಷ್ಯ ದುಡಿದು ಉಣ್ಣುವಂಥ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಳ್ಬೇಕು. ಯಾವುದೇ ಒಬ್ಬ ವ್ಯಕ್ತಿ ದುಡಿಯದೆ ಅವತ್ತಿನ ಅನ್ನವನ್ನ ಸ್ವೀಕರಿಸುವಂಥ ಅಧಿಕಾರ ಆ ವ್ಯಕ್ತಿಗೆ ಇಲ್ಲ ಅನ್ನುವಂಥ ಒಂದು ತತ್ವವೇ ಕಾಯಕ ತತ್ವ ಅನ್ನೋದನ್ನು ನಾವು ಬಹಳ ಗಮನಿಸಬೇಕು. 12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣರೆಲ್ಲರೂ ಕಾಯಕ ಜೀವಿಗಳಾಗಿದ್ದರು. ಬಸವಣ್ಣನವರನ್ನೇ ತಮ್ಮ ಧರ್ಮಗುರು ಅಂತ ತಿಳ್ಕೊಂಡು ಅವರ ಆದೇಶದಂತೆ ತಮ್ಮ ಬದುಕನ್ನ ರೂಪಿಸಿಕೊಂಡಿದ್ರು. ಎಲ್ಲರೂ ಕಾಯಕವನ್ನ ಮಾಡ್ತಾ ಇದ್ರು. ಹೀಗಾಗಿ ಯಾರಿಗೂ ಯಾವುದೇ ರೀತಿಯ ಕೊರತೆ ಇರಲಿಲ್ಲ. ಇವತ್ತಿಗೂ ಕೂಡ ನಮ್ಮ ದೇಶದಲ್ಲಿ ಸಮೃದ್ಧಿ ಬರಬೇಕಾಗಿದ್ರೆ, ನಮ್ಮ ದೇಶ ಶ್ರೀಮಂತ ರಾಷ್ಟ್ರಗಳಲ್ಲಿ ಒಂದು ಅನಿಸ್ಕೊಳ್ಬೇಕಾಗಿದ್ರೆ, ಈ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿ ಕಾಯಕ ಜೀವಿಯಾಗಬೇಕಾಗಿರುವಂತಹದ್ದು ಬಹಳಷ್ಟು ಅವಶ್ಯ. ಬಸವಣ್ಣನವರು ಕಾಯಕಕ್ಕೆ ಇನ್ನಿಲ್ಲದ ಮಹತ್ವವನ್ನು ಕೊಟ್ಟರು. ಕಾಯಕಕ್ಕೆ ಎಷ್ಟು ಎತ್ತರದ ಸ್ಥಾನವನ್ನ ಬಸವಣ್ಣನವರು ಕೊಟ್ಟರು ಅಂದರೆ, ಕಾಯಕ ಅನ್ನುವಂಥದ್ದು ದೇವರಿಗಿಂತಲೂ ಮಿಗಿಲು, ದೇವರಿಗಿಂತಲೂ ಶ್ರೇಷ್ಠವಾಗಿರುವಂತಹದ್ದು ಅನ್ನುವಂಥ ಒಂದು ಮಾತನ್ನ ಬಸವಾದಿ ಶಿವಶರಣರು ಹೇಳಿರುವುದನ್ನ ವಚನ ಸಾಹಿತ್ಯದಲ್ಲಿ ನಾವೆಲ್ಲ ನೋಡ್ತಾ ಇದ್ದೇವೆ. ಇವತ್ತು ಕಾಯಕ ಬಹಳ ಮುಖ್ಯ. ಪ್ರತಿಯೊಬ್ಬರು ಕಾಯಕವನ್ನೇ ಮಾಡಿ ಬದುಕಬೇಕು. 12ನೇ ಶತಮಾನದಲ್ಲಿ ಎಲ್ಲ ಶರಣರು ಕಾಯಕವನ್ನು ಮಾಡ್ತಾ ಇದ್ರು. ಹಾಗಾಗಿ ಯಾರು ಯಾರಿಂದಲೂ ಏನನ್ನೂ ಅಪೇಕ್ಷೆ ಮಾಡ್ತಾ ಇರಲಿಲ್ಲ. ಬಸವಣ್ಣನವರು ಯಾರಾದರೂ ಶರಣರು ಬಡವರಿದ್ರೆ ಅವ್ರಿಗೆ ಏನಾದರೂ ಸ್ವಲ್ಪ ಕೊಡಬೇಕು, ಅವರಿಗೆ ಸಹಾಯ ಮಾಡಬೇಕು ಅಂತೇಳಿ ಇಚ್ಛೆ ಉಳ್ಳವರಾಗಿ ಅನೇಕ ಜನ ಶರಣರ ಹತ್ರ ಹೋಗಿ ಅವ್ರಿಗೆ ಏನಾದರೂ ಕೊಡೋದಕ್ಕೆ ಪ್ರಯತ್ನ ಮಾಡ್ತಿದ್ರು. ಆದರೆ ಯಾವ ಶರಣರು ಇವರು ಕೊಟ್ಟಿರುವುದನ್ನ ಸ್ವೀಕಾರ ಮಾಡ್ತಾ ಇರಲಿಲ್ಲ. ಅದಕ್ಕೆ ಬಸವಣ್ಣನವರು ಕೊನೆಗೆ ಏನ್ ಹೇಳ್ತಾರೆ ಅಂದ್ರೆ, ಬೇಡುವವರಿಲ್ಲದೆ ಬಡವಾದೆನೆಯ ಅಂತಾರವ್ರು. ಕಲ್ಯಾಣದಲ್ಲಿ ಎಲ್ಲರೂ ಕಾಯಕ ಜೀವಿಗಳಾಗಿದ್ರು, ಎಲ್ಲರೂ ತಮಗೆ ಏನು ಬೇಕಾಗಿತ್ತು ಅದನ್ನೆಲ್ಲವನ್ನ ಕಾಯಕದಿಂದ ಗಳಿಸಿಕೊಂಡಿದ್ರು. ಹಾಗಾಗಿ ಯಾರು ಯಾರನ್ನು ಬೇಡ್ತಾ ಇರಲಿಲ್ಲ. ಬಸವಣ್ಣನವರೇ ಸ್ವತಃ ಹೇಳ್ತಾರೆ, ಬೇಡುವವರಿಲ್ಲದೆ ನಾನು ಬಡವಾದೆನಯ್ಯ ಅಂತ. ಅಂದ್ರೆ ಇವತ್ತು ಕಾಯಕ ಜೀವಿಗಳಾಗಿ ನಾವೆಲ್ಲರೂ ಬದುಕಿದ್ರೆ ನಮಗೆ ಬಡತನ ಅನ್ನುವಂಥದ್ದು ಇರೋದಿಲ್ಲ. ನಾವು ಶ್ರೀಮಂತರಾಗಿ ಇರ್ತೇವೆ. ಇನ್ನೊಬ್ಬರಿಂದ ಯಾವುದೇ ರೀತಿಯ ಧನವನ್ನಾಗಲಿ ಸಂಪತ್ತನ್ನಾಗಲಿ ಅಪೇಕ್ಷಿಸುವಂಥ ಒಂದು ಅವಶ್ಯಕತೆ ನಮಗೆ ಬರೋದಿಲ್ಲ ಅನ್ನುವಂಥ ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ನಮ್ಮ ಶರಣರು ಹೇಳ್ತಾರೆ. ಅದರಲ್ಲೂ ಕೂಡ 12ನೇ ಶತಮಾನದಲ್ಲಿ ಕಾಳವಿ ಅನ್ನುವಂಥ ಒಬ್ಬ ಶರಣೆ, ಬಹಳ ಕೆಳವರ್ಗದಿಂದ ಬಂದಿರುವಂತಹ ಶರಣೆ, ಆಕೆ ಹೆಸರು ಕಾಳವೆ. ಉರ್ಲಿಂಗ ಪೆದ್ದಿಗಳು ಅನ್ನುವಂತಹ ಶರಣರೇನಿದ್ರಲ್ಲ, ಅವರ ಧರ್ಮಪತ್ನಿ ಕಾಳವೆ ಒಂದು ಸಣ್ಣ ವಚನವನ್ನು ಹೇಳ್ತಾಳೆ. ಕಾಯಕದ ಹಿರಿಮೆಯನ್ನು ಕುರಿತು ಹೇಳ್ತಾಳೆ, ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ. ಬಹಳ ಅದ್ಭುತವಾಗಿ ಹೇಳ್ತಾರೆ, ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ. ನೋಡ್ರಿ, ಭಕ್ತರಂದ್ರೆ ನಾವು ಯಾರನ್ನು ತಿಳ್ಕೊಳ್ತೀವಿ? ಯಾರು ಸ್ನಾನ ಮಾಡ್ತಾರೆ ಮುಂಜಾನೆ ಎದ್ದ ಕೂಡಲೇ ಒಂದೆರಡು ತಾಸು ಪೂಜೆ ಮಾಡ್ಕೊಳ್ತಾರೆ, ಆ ನಂತರ ಊರು ಗುಡಿ ಎಲ್ಲ ಸುತ್ತಿ ಬರ್ತಾರೆ, ಅವ್ರನ್ನ ನಾವೆಲ್ಲ ಭಕ್ತರಂತ ತಿಳ್ಕೊಂಡಿವಿ. ನಮ್ಮ ಶರಣರ ದೃಷ್ಟಿಯಲ್ಲಿ ಇವ್ರು ಯಾರೂ ಭಕ್ತರಲ್ಲ. ತಾಸುಗಟ್ಟಲೆ ಪೂಜಾ ಮಾಡ್ಕೊಳ್ಳೋರು, ಅದರಲ್ಲೂ ವಿಶೇಷವಾಗಿ ಆಡಂಬರದ ಪೂಜೆ ಮಾಡೋರು, ಗುಡಿ ಗುಂಡಾರಗಳನ್ನು ಸುತ್ತುವಂಥ ವ್ಯಕ್ತಿಗಳು ಯಾರೂ ಭಕ್ತರಲ್ಲ. ಆ ಕಾಳವೇ ಕೆಳವರ್ಗದಿಂದ ಬಂದಿರುವಂತಹ ಹೆಣ್ಣು ಮಗಳು ಇಷ್ಟು ಅದ್ಭುತವಾಗಿ ಬರೀತಾಳೆ, ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ. ಯಾರು ಕಾಯಕವನ್ನು ಮಾಡೋದಿಲ್ಲಲ್ಲ ಅವರು ಭಕ್ತರೇ ಅಲ್ಲ ಅಂತ ಹೇಳ್ತಾಳೆ.